ನಮಸ್ಕಾರ ಸ್ನೇಹಿತರೆ, ನಾನಿದ್ದೀನಿ ಇವತ್ತು ಕೃಷಿ ವಿಜ್ಞಾನ ಕೇಂದ್ರ Babbur ಫಾರಂ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆಯಲ್ಲಿ. ಸ್ನೇಹಿತರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಂತಹ ಈ ಒಂದು ಕೃಷಿ ಮೇಳದಲ್ಲಿ ಕಂಡು ಬಂದಂತಹ ಕೆಲವೊಂದು ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ಟೇಜ್ ಆಗಿದೆ. ಏನು ನೋಡ್ತಾ ಇದ್ದೀರಲ್ವ, ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಕೃಷಿ ತೋಟಗಾರಿಕಾ ಮೇಳ ಎರಡು ಸಾವಿರದ ಇಪ್ಪತ್ತೈದನೇ ಒಂದು welcome ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ರೈತರು ಬೆಳೆದಂತಹ ತೆಂಗಿನ ಮರಗಳಿಂದ ಪ್ರಾರಂಭವಾಗ್ತದೆ ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮದಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು, ಶಿಕ್ಷಣಾರ್ಥಿಗಳು ಹಾಗೂ G K V K Babbur ಫಾರಂನ ಇಲಾಖೆಯ ಪ್ರತಿಯೊಬ್ಬ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಮೆರವಣಿಗೆ ಮುಖಾಂತರ ಪ್ರಾರಂಭ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸಚಿವರಾದಂತಹ ಗೋವಿಂದ ಕಾರಜೋಳರವರು ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ತೋಟಗಾರಿಕಾ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು, ಡೀನು ಹಾಗೂ ಸಿಬ್ಬಂದಿ ವರ್ಗದವರು, ರೈತರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಒಂದು ಸಂದರ್ಭ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. Babbur ಫಾರಂನಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರದಲ್ಲಿರುವಂತಹ ಒಂದು ಕೃಷಿ ತೋಟಗಾರಿಕೆ ಮೇಳ ಎರಡು ಸಾವಿರದ ಇಪ್ಪತ್ತೈದು, ಇದು ರೈತರ ಮನೆ ಹಸಿರು ಚಪ್ಪದಿಂದ ಕಂಗೊಳಿಸ್ತಾ ಇದೆ ನೋಡಿ. ಈ ಒಂದು ಸಮಗ್ರ ಕೃಷಿ ರೈತರ ಪ್ರಗತಿ ಎಂಬ ನಾಣ್ಣುಡಿಯಿಂದ ಪ್ರಾರಂಭವಾಗ್ತಾ ಇದೆ ಈ ಒಂದು ಕೃಷಿ ಮೇಳ. ಇಲ್ಲೆಲ್ಲ ಸಿದ್ಧತೆಗೊಳ್ತಾ ಇದೆ. ತುಂಬ ಜನ ರೈತರು ಈ ಒಂದು ಕೃಷಿ ಮೇಳಕ್ಕೆ ಆಗಮಿಸ್ತಿದ್ದಾರೆ. ಕೃಷಿ ಸಂಜೀವಿನಿ ಕೃಷಿ ಇಲಾಖೆಯ ಒಂದು ವಾಹನ ನೋಡಿ ಫ್ರೆಂಡ್ಸ್, ಆಗಲೇ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಸ್ಟೂಡೆಂಟ್ಸು, ತೋಟಗಾರಿಕಾ ಇಲಾಖೆಯ ವಿದ್ಯಾರ್ಥಿಗಳು ಮತ್ತು ಈ ಒಂದು ಕಾಲೇಜಿನಲ್ಲಿ ಓದುತ್ತಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಕೆಲಸಗಳನ್ನು ರೆಡಿ ಮಾಡ್ತಿದ್ದಾರೆ. ಇದು ಪೌಷ್ಟಿಕ ಕೈತೋಟ ಇರಬೇಕನ್ಸುತ್ತೆ. ನೋಡ್ತಾ ಇರ್ಬೋದು, ಕೈತೋಟ, ಪಶುಸಂಗೋಪನೆ, ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ಹಸಿರೆಲೆ ಗೊಬ್ಬರ ಮತ್ತು ಬಾರ್ಡ್ರಲ್ಲೆಲ್ಲ ಮಹಾಗನಿ ಹಾಕಿದ್ದಾರೆ. ಸಮಗ್ರ ಕೃಷಿ ಅನಿಸುತ್ತೆ ಫ್ರೆಂಡ್ಸ್. ಇದು ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ಕೊಂಬಿಡಿ. ಹಾಗೆ ಕೃಷಿ ಹೊಂಡ, ಸಮಗ್ರ ಕೃಷಿ ಬೇಸಾಯ, ಇಲ್ಲೆಲ್ಲ ದ್ವಿದಳ ಧಾನ್ಯಗಳೆಲ್ಲ ಹಾಕಿದ್ದಾರೆ. ಬಾಳೆ ಇದೆ, ಪಪ್ಪಾಯಿ ಇದೆ, ಫ್ಲವರ್ಸ್ ಇದೆ, ಮಹಾಗನಿ ಇದೆ, ಮತ್ತು ಶೇಂಗಾ ಇದೆ, ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು ಮತ್ತು ತೋಟಗಾರಿಕೆ ಬೆಳೆಗಳು ನೋಡಿ. ದಾಳಿಂಬೆ ಇದೆ, ಮಾವು ಇದೆ, ಮಹಾಗನಿ ಇದೆ, ಅಡಿಕೆ ಇದೆ, ತೆಂಗು ಇದೆ. ಪ್ರತಿಯೊಂದು ಸಹಿತ ಈ ಒಂದು ಸಮಗ್ರದಲ್ಲಿ ಸಮಗ್ರ ತೋಟಗಾರಿಕೆ ಮಾಡಬೇಕೆಂಬುದು ಒಂದು ಡೆಮೋ ಮಾಡ್ತಾ ಇದ್ದಾರೆ ಇದು ಸ್ನೇಹಿತರೆ. ಅದೇ ರೀತಿಯಾಗಿ ಪ್ರತಿಯೊಂದು ಇಲಾಖೆಯವರು ಸಹಿತ ಒಂದು ಸ್ಟಾಲ್ಗಳನ್ನು ಮಾಡಿದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಒಂದು ಸೈಡ್ ನೋಡಿದರೆ ಏನು ಹೈನುಗಾರಿಕೆಗೆ ಸಂಬಂಧಪಟ್ಟದ್ದು ಬಂತ ಲೆಫ್ಟಲ್ಲಿನೇ. ಇಲ್ಲಿ ಕುರಿ ಇದೆ, ಬಾತ್ಕೋಳಿ ಇದೆ. ನೆಕ್ಸ್ಟು ಕಟ್ತಾ ಇದೆ ನೋಡಿ ಮಾಹಿ.
ಫಾರ್ಮ್ ಹೌಸ್ ಮುಗ್ಧ ಜೀವಿಗಳ ಲೋಕ ಅಂತೆ, ಚೆನ್ನಾಗಿದೆ. ಆರ್ಸಿದೆ ಕುದುರೆ. ನೆಕ್ಸ್ಟ್ ಇಲ್ಲಿ ಹಳ್ಳಿಕಾರ್ ನಾಟಿ ಹಸುಗಳು ಮತ್ತು ನಾಟಿ ದನಗಳಿದ್ದಾವೆ, ಕುರಿ ಮತ್ತು ಟಗರುಗಳಿದ್ದಾವೆ. ಇದು ಒಂದು ಸ್ಟೆಪ್ ಇದೆ. ಸೊ ಇದೆಲ್ಲ ಒಂದೇ ಅವರೇ ಮಾಡ್ತಾರೆ ಮಾಹಿಯವರು. ಇಲ್ಲಿ ನೋಡಿ, ಗೊತ್ತಿಲ್ವಾ ಕಾಲೇಜವರಾ? ಓಕೆ, ಇಲ್ಲಿ ಇನ್ಫಾರ್ಮೇಷನ್ ಯಾರು? ಕೃಷಿ ಮತ್ತು ತೋಟಗಾರಿಕಾ ಮೇಳ Babbur ಫಾರಮು. ಇದು ಸ್ಟೇಜು ಇಷ್ಟು ರೆಡಿ ಇದೆ, ಹಂಗೆ ನೋಡ್ಬಿಡಿ. ಆಲ್ಮೋಸ್ಟು ರೈತ ಎಲ್ಲ ಬಂದಿದ್ದಾರೆ, ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಇಲ್ಲಿ ನೋಡಿ, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟ ತೋಟಗಾರಿಕೆ ವಿಜ್ಞಾನಗಳ ವಿದ್ಯಾಲಯ ಶಿವಮೊಗ್ಗ. ಇವರು ಇಷ್ಟು ಮಾಡಿದ್ದಾರೆ. ಎಲ್ಲೇ ನೋಡಿದ್ರೂ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು ಮತ್ತು ಸಿರಿಧಾನ್ಯಗಳು. ಚೆನ್ನಾಗಿದೆ ಸ್ಟಾಲ್. ಸೊ ಇಲ್ಲಿ ನೋಡಿ, ಈ ರಂಗೋಲಿ ಹಾಕಿದ್ದಾರೆ. ಇದೇ ಹೈಲೈಟ್, ಸಿರಿಧಾನ್ಯಗಳಿಂದ ಮಾಡಿರುವಂತಹದ್ದು ಚೆನ್ನಾಗಿದೆ. ಇಲ್ಲಿ ನೋಡಿ ತಳಿಗಳಿದಾವೆ ಆ ಕಡೆ, ಹಂಗೆ ನೋಡಿ ಕಟ್ಟಿದ್ದಾರೆ ಮೇಲ್ಗಡೆ. ಸೊ ಎಷ್ಟು ರೆಡಿ ಇದೆ. ಇದು ಒಂದು ಕೃಷಿ ವಿಜ್ಞಾನ ಕೇಂದ್ರ ಚಿತ್ರದುರ್ಗ. ಮೆಕ್ಕೆಜೋಳ ಇಲ್ಲೇನು ರೈತರು ಬೆಳೆದಿರುವಂಥವನ್ನು ಪ್ರತಿಯೊಂದನ್ನು ಡೆಮೋ ಮಾಡಿದ್ದಾರೆ ನೋಡು. ಸಜ್ಜೆ, ನವಣೆ, ಆರ್ಗ, ಸಾವೆ, ಕೊರಲೆ, ಶೇಂಗಾ, ಈರುಳ್ಳಿ, ಅಡಿಕೆ, ಬಾಳೆ ಮತ್ತು ಫ್ರೂಟ್ಸ್ ಇಟ್ಟಿದ್ದಾರೆ. ಇಷ್ಟು ಸಿರಿಧಾನ್ಯಗಳ ಮೌಲ್ಯವರ್ಧಿತ ಉತ್ಪನ್ನಗಳು, ಸಿರಿಧಾನ್ಯಗಳಿಂದ ಮಾಡಿರುವಂತಹ ಉತ್ಪನ್ನಗಳಿವು. ನೋಡಿ ಹಾಗೆ ಇದು ಸ್ಟೂಡೆಂಟ್ಸ್ ಎಲ್ಲ ರೆಡಿ ಮಾಡಿದ್ದಾರೆ ಅಂದ್ಕೊತೀನಿ ಅವರೇ. ಇಲ್ಲಿ ನೋಡಿ, ಇವು ಸಹಿತ ರೈತರು ಬೆಳಿಬೋದು. ಏನು ಫ್ಲವರ್ ಡೆಕೋರೇಷನ್ಗೆ ಬೇಕಾಗುವಂತಹ ಈ ಒಂದು ಉತ್ತಮವಾದಂತಹ ಬೆಳೆ. ಇವು ಸಹಿತ ಫಾರ್ಮ್ ಹೌಸಲ್ಲಿ ಮತ್ತು ಗ್ರೀನ್ ಹೌಸಲ್ಲಿ, ಪಾಲಿ ಹೌಸಲ್ಲಿ ಈ ಗಿಡ ಬೆಳೆಗಳನ್ನು ಬೆಳಿಬೋದು. ಆದರೆ ಟೆಕ್ನಿಕಲಿ ಟ್ರೈನಿಂಗ್ ಇಟ್ಕೊಂಡು ಬೆಳಿಬೋದು. ಇಷ್ಟಿದೆ ಫ್ಲವರ್ಸು. ಮತ್ತು ಅದೇ ರೀತಿಯಾಗಿ ರೈತರು ಬೆಳೆದಿರುವಂತಹ ಪ್ರತಿಯೊಂದು ಡೆಮೋ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಗೋಸ್ ಆಪಲ್ ಅಡಿಕೆ ಅನ್ಸುತ್ತಾ? ಹೌದು. ಚಕೋತ, ಡ್ರ್ಯಾಗನ್ ಫ್ರೂಟ್ಸು ನೋಡ್ಕೊಂಬಿಡಿ ಹಂಗೆ. ನನಗೆ ಗೊತ್ತಿರೋ ನಾನೇ ಹೆಸರು ಹೇಳ್ತೀನಿ, ಮಿಕ್ಕಿರೋ ನೀವು ಹೇಳಿ. ಪೇರ್ಲ, ಸೀಬೆ, ಅಂಜೂರ, ಪಿಯರು, ಸುಮಾರು ಬೆಳೆಗಳಿಟ್ಟಿದ್ದಾರೆ ನೋಡಿ. ಸೀತಾಫಲ, ಅವಕಡೋ, ತುಂಬ ಬೆಳೆ. ಓ, ದಾಳಿಂಬೆ ಎಷ್ಟಿದೆ, ಸೂಪರ್ ಬೆಳೆದಿದೆ ನೋಡಿ. ಒಂದು ಕೆ ಜಿ ಮೇಲೆ ಬರುತ್ತೆ ಅನ್ಸುತ್ತೆ ದಾಳಿಂಬೆ. ಎಷ್ಟು ದಪ್ಪ ದಪ್ಪ ಇದೆ ನೋಡಿ. ರೈತರು ಬೆಳೆದಿರುವಂತಹ ಪ್ರತಿಯೊಂದು ಬೆಳೆಗಳನ್ನು ಇಲ್ಲಿ ಡೆಮೋ ಇಟ್ಟಿದ್ದಾರೆ. ಹ್ಞೂ ಕ್ಯಾಪ್ಸಿಕಮ್ ನೋಡಿ ಎಷ್ಟು ದಪ್ಪ ಇದೆ ನೋಡಿ, ಇಷ್ಟು ನೋಡಿ ಫ್ರೆಂಡ್ಸ್. ಇಲ್ಲಿ ಅಣಬೆ ಕೃಷಿ ಹಾಗೂ ಪಕ್ವಾನ್ನಗಳು ಹಾಗೂ ವಿವಿಧ ಹಣ್ಣುಗಳಿಂದ ತಯಾರಾದ ವೈನ್ಗಳಂತೆ ಅಣಬೆ ಕೃಷಿ ಇದೆ ನೋಡಿ. ಇಲ್ಲಿ ಮಶ್ರೂಮ್ ಅಂತಾರಲ್ವ ಅದು ಅಲ್ಲಿ ಮೆರವಣಿಗೆ ಬರ್ತಾ ಇದೆ. ಸೊ ಹಾಗೆ ನೋಡ್ಬಿಡಿ ಇಲ್ಲಿಂದನೇ.
ಮೆರವಣಿಗೆ ಬರ್ತಾ ಇದೆ, ಅಲ್ಲಿಗೆ ಹೋಗ್ಬಿಡೋಣ. ಹಾಗೆ ಅಖಿಲ ಭಾರತ ಸಮನ್ ಸಮನ್ವಯ ಸಮಗ್ರ ಕೃಷಿ ಸಂಶೋಧನಾ ಯೋಜನೆ, ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ, ಕತ್ತಲಗೆರೆ, ಸಮಗ್ರ ಕೃಷಿ ಪದ್ಧತಿ, ಸುರಕ್ಷಿತ ಕೃಷಿ ಎಲ್ಲ ಒಂದು ಡೆಮೋ ಪರ್ಪಸ್ ಮಾಡಿದ್ದಾರೆ. ತುಂಬಾ ಮೇಳ ಮಾಡಿದ್ದಾರೆ.